ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರನ್ನ ಸಂವಿಧಾನಿಕವಾಗಿ ವ್ಯಕ್ತಿಗತವಾಗಿ ಅವಮಾನಿಸಿದ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಹಾಗೂ ಕೋಮುವಾದಿಗಳ ಕೈಗೊಂಬೆಯಾಗಿ ವರ್ತಿಸುತ್ತಿರುವ ವಿಧಾನ ಪರಿಷತ್ತು ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಸದಸ್ಯ ಎನ್ ರವಿಕುಮಾರ್ ಹಾಗೂ ಮಣಿಕಂಠ ರಾಠೋಡ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಬೆಂಬಲಿಸಿ ಇವತ್ತು ಬೀದರ್ ನಗರದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ಹಾಗೂ ಸಂವಿಧಾನ ಸಂರಕ್ಷಣಾ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ಹಾಗೂ ಧರಣಿ ಹಮ್ಮಿಕೊಳ್ಳಲಾಯಿತು. ನಗರದ ಅಂಬೇಡ್ಕರ್ ವೃತ್ತದ ಹತ್ತಿರದ ಜಿಲ್ಲಾ ಉಸ್ತುವಾರಿ ಕಚೇರಿ ಮುಂಭಾಗದ ಫುಟ್ಪಾತ್ ಬಳಿ ಜಮಾಯಿಸಿದ ಎಲ್ಲಾ ದಲಿತ ಮುಖಂಡರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಛಲವಾದಿ ನಾರಾಯಣಸ್ವಾಮಿ, ಎನ್ ರವಿಕುಮಾರ್ ಹಾಗೂ ಮಣಿಕಂಠ ರಾಠೋಡ್ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಎಲ್ಲ ಪ್ರತಿಭಟನಾಕಾರರು "ಪ್ರಿಯಾಂಕ್ ಖರ್ಗೆ ಆಪ್ ಆಗೆ ಬಡೋ, ಹಮ್ ತುಮಾರೆ ಸಾಥ್ ಹೈ" ಎಂದು ಛಲವಾದಿ ನಾರಾಯಣಸ್ವಾಮಿ, ಎನ್ ರವಿಕುಮಾರ್ ಹಾಗೂ ಮಣಿಕಂಠ ರಾಠೋಡ್ ವಿರುದ್ಧ ಧಿಕ್ಕಾರವನ್ನು ಕೂಗಿದರು. ಬಳಿಕ ಪ್ರಿಯಾಂಕ್ ಖರ್ಗೆ ಅಭಿಮಾನಿಗಳು, ದಲಿತ ಮುಖಂಡರು ಮೂವರು ಅಂದರೆ ಛಲವಾದಿ ನಾರಾಯಣಸ್ವಾಮಿ, ಸದಸ್ಯ ಎನ್ ರವಿಕುಮಾರ್ ಹಾಗೂ ಮಣಿಕಂಠ ರಾಠೋಡ್ ಭಾವಚಿತ್ರದ ಪ್ರತಿಕೃತಿ ದಹಿಸಿ ತಮ್ಮ ಆಕ್ರೋಶ ಹೊರಹಾಕಿದರು. ಬಿಜೆಪಿಯ ನಾಯಕರು ತಮ್ಮ ಪಕ್ಷದ ಕೇಂದ್ರ ಕಚೇರಿಯನ್ನ ಕಲಬುರಗಿಯೇ ಮಾಡಿಕೊಂಡಂತೆ ಇಲ್ಲೇ ಬೀಡು ಬಿಟ್ಟಿದ್ದಾರೆ. ಯಾವುದೇ ಪ್ರಕರಣ ಇರಲಿ, ಅವರಿಗೆ ಕಲಬುರಗಿ ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮಾತ್ರ ಕಾಣಿಸುತ್ತಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಇವರು ಭಾರತೀಯ ಆಡಳಿತ ಸೇವೆ ಸಲ್ಲಿಸುತ್ತಿರುವ ಕಲಬುರಗಿ ಜಿಲ್ಲಾಧಿಕಾರಿ ಅವರನ್ನೂ ಕೂಡ ಜಿಲ್ಲಾಧಿಕಾರಿಗಳು ಪಾಕಿಸ್ತಾನದಿಂದ ಬಂದಿದ್ದಾರೆ, ದೇಶದ್ರೋಹದ ಹೇಳಿಕೆಯನ್ನು ನೀಡಿರುತ್ತಾರೆ. ಇನ್ನು ಮಣಿಕಂಠ ರಾಠೋಡ್ ಈತ ಹಲವು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ನಾಡಿನಿಂದ ಗಡೀಪಾರಾಗಿರ್ತಾನೆ. ಆದರೂ ಸಹ ಇವತ್ತು ಮನ ಬಂದಂತೆ ಖರ್ಗೆ ಕುಟುಂಬದ ವಿರುದ್ಧ ನಿರಂತರವಾಗಿ ಒಂದಲ್ಲ ಒಂದು ರೀತಿಯಿಂದ ಸುಳ್ಳು ನಿಂದನೆಗಳನ್ನ ಮಾಡ್ತಾ ಇದ್ದಾನೆ. ಮತ್ತೊಂದು ವಿಶೇಷವಾಗಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರನ್ನ ಬಿಟ್ಟು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಅವರನ್ನ ಮುಂದೆ ಇಟ್ಟು ದಲಿತ ನಾಯಕರ ಮಧ್ಯ ಬೆಂಕಿಯನ್ನ ಹಚ್ಚಿ ಅವರ ತೇಜೋವಧೆ ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಗೊಂದಲ ಮೂಡಿಸ್ತಾ ಇದ್ದಾರೆ. ದಲಿತರ ಮೇಲೆ ಅಷ್ಟು ಕಾಳಜಿ ಇದ್ದರೆ ಛಲವಾದಿ ನಾರಾಯಣಸ್ವಾಮಿ ಅವರನ್ನ ವಿಧಾನಸಭೆ ಚುನಾವಣೆಯಲ್ಲಿ ನಿಲ್ಲಿಸಿ ಗೆಲ್ಲಿಸಿ ಅವರನ್ನ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಮಾಡಲಿ. ಅಧಿಕಾರದಲ್ಲಿ ಇದ್ದಾಗ ದಲಿತರನ್ನ ಅಧಿಕಾರದಿಂದ ದೂರವಿಡುವ ಈ ಬಿಜೆಪಿ ಸರ್ಕಾರ ಅಧಿಕಾರ ಕಳೆದುಕೊಂಡಾಗ ಮಾತ್ರ ಇವರಿಗೆ ದಲಿತರಿಗೆ ಅಧಿಕಾರ ನೀಡುವ ವಿವೇಚನೆ ಬರುತ್ತದೆ. ಇದು ವಿಪರ್ಯಾಸ ಸಂಗತಿಯಾಗಿದೆ ಎಂದು ಪ್ರತಿಭಟನಾಕಾರರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಹಾಗಾಗಿ ರಾಜ್ಯದ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಇಲಾಖೆ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರ ತೇಜೋವಧೆ ಮಾಡಿರುವ ಹಾಗೂ ಅವರನ್ನು ನಿಂದಿಸಿರುವ, ಅವಮಾನಿಸಿರುವ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಸದಸ್ಯ ಎನ್ ರವಿಕುಮಾರ್ ಅವರ ಸದಸ್ಯತ್ವವನ್ನು ರದ್ದುಪಡಿಸಬೇಕು ಹಾಗೂ ಮಣಿಕಂಠ ರಾಠೋಡ್ ಅವರನ್ನು ರಾಜ್ಯದಿಂದ ಗಡಿಪಾರು ಮಾಡಬೇಕು ಎಂದು ದಲಿತ ಸಂಘಟನೆಯ ಒಕ್ಕೂಟ ಹಾಗೂ ಸಂವಿಧಾನ ಸಂರಕ್ಷಣಾ ಸಮಿತಿ ವತಿಯಿಂದ ಪ್ರತಿಭಟನಾಕಾರರು ಧರಣಿ ಮೂಲಕ ಆಗ್ರಹ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಬಸವರಾಜ ಮಾಳ್ಗೆ, ಮಹಾಪ್ರಧಾನ ಕಾರ್ಯದರ್ಶಿ, ಸಂವಿಧಾನ ಸಂರಕ್ಷಣಾ ಸಮಿತಿ ಅನಿಲ್ ಕುಮಾರ್ ಬೆಲ್ದಾರ್, ರಮೇಶ್ ಡಾಕುಳ್ಗಿ, ಬಾಬು ಪಾಸ್ವಾನ್, ಶ್ರೀಪತರಾವ್ ದಿನೇಶ್, ಶಿವಕುಮಾರ್ ನೀಲ್ಕಟ್ಟಿ, ಅಂಬದಾಸ ಗಾಯಕ್ವಾಡ್, ಅಶೋಕ್ ಮಾಳ್ಗೆ, ಸಂದೀಪ್ ಕಾಂಟೆ, ವಿನೋದ್ ಅಪ್ಪೆ, ಸಾಯಿ ಶಿಂದೆ, ಪ್ರದೀಪ್ ನಾಟೇಕರ್, ರಘುನಾಥ ಗಾಯಕ್ವಾಡ್, ಪ್ರದೀಪ್ ಜಂಜಿರೆ, ಸುಬ್ಬಣ್ಣ ಕರ್ಕನಳ್ಳಿ, ಮುಖೇಶ್ ಶಹಾಗಂಜ್, ಶಾಲಿವಾನ್ ಬಡ್ಗೇರ್, ರಮೇಶ್ ಪಾಸ್ವಾನ್, ಸುನೀಲ್ ಸಂಗಮ್, ಭಗತ್ ಶಿಂದೆ, ಅಂಬೇಡ್ಕರ್ ಸಾಗರ್, ಮಲ್ಲಿಕಾರ್ಜುನ ಮೊಳಕೆರೆ, ಶಿವರಾಜ್ ಲಾಡೇಕರ್ ಸೇರಿದಂತೆ ಇನ್ನಿತರರು ಇದ್ದರು.
ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು ಜಸ್ಟ್ ₹199. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್, ಇದೇ ಜೂನ್ ದಿನಾಂಕ 1ರಿಂದ 29ರವರೆಗೆ ನಮ್ಮ ಬೀದರ್ನ ಝೀರಾ ಫಂಕ್ಷನ್ ಹಾಲ್, ಸೆಂಟ್ರಲ್ ಬಸ್ ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚೂಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಶೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ, ಜೂನ್ 1 ಅಂದ್ರೆ ಸಂಡೇ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ.
प्रियंक खड़गे साहब तुम आगे बढ़ो, हम तुम्हारे साथ हैं। प्रियंक खड़गे साहब तुम आगे बढ़ो, हम तुम्हारे साथ हैं। प्रियंक खड़गे साहब तुम आगे बढ़ो, हम तुम्हारे साथ हैं। ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ.
कुंडे पल्ले अच्छा है।
ನಾರಾಯಣ ಸ್ವಾಮಿ
एक कड़े पे खड़े,
ನಾರಾಯಣ ಸ್ವಾಮಿ
एक कड़े पे खड़े।
ಏನು ರಾಜ್ಯದಲ್ಲಿ ಕಳೆದ ಕಾಂಗ್ರೆಸ್ ಸರ್ಕಾರದ ಯುವ ನಾಯಕರು ಮುಂಚೂಣಿಯ ಧ್ವನಿಯಾಗಿ ಏನು ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಆಗಿರುವಂತಹ ಹಗರಣಗಳನ್ನು ಒಂದೊಂದಾಗಿ ಬಯಲಿಗೆ ತಂದು ಅದರಲ್ಲಿ ಎಲ್ಲಕ್ಕ ಪ್ರಮುಖ ಹೆಸರು ಅಪ್ಪಟ ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿ, ನಿರಂತರ ಹೋರಾಟ ಮಾಡಿ ರಾಜ್ಯದಲ್ಲಿ ಬಾಬಾ ಸಾಹೇಬರ ವಿಚಾರಗಳನ್ನ ಮತ್ತು ಈ ಬಿಜೆಪಿಯ ಮನುವಾದಿಗಳ ಷಡ್ಯಂತ್ರವನ್ನು ಖಂಡಿಸಿ ನಿರಂತರ ಹೋರಾಟ ಮಾಡುತ್ತಿರುವ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರ ಅವರ ವ್ಯಕ್ತಿತ್ವಕ್ಕೆ, ಅವರ ಕ್ಯಾರೆಕ್ಟರ್ಗೆ ಮಸಿ ಬಳಿತಕ್ಕಂತಹ ಕೆಲಸ ನಿರಂತರವಾಗಿ ಕಳೆದ 7 ವರ್ಷಗಳಿಂದ ನಿರಂತರವಾಗಿ ಬಿಜೆಪಿ ಕೋಮುವಾದಿ ಶಕ್ತಿಗಳು ಹಮ್ಮಿಕೊಂಡು ಬರ್ತಾ ಇದೆ. ಆದರೆ ಇತ್ತಿತ್ತಲಾಗಿ ಏನಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಹಿಂದಿನ ಸರ್ಕಾರದಲ್ಲಿ ಅದು ಯಾವುದೇ ಸ್ಕ್ಯಾಮ್ಗಳಿರ್ಬೋದು, ಅದು ಎಳೆ ಎಳೆಯಾಗಿ ಬಿಚ್ಚಿ ಅವರಿಗೆ ಮಾನ ಹರಾಜ ಮಾಡತಕ್ಕಂತ ಕೆಲಸ ಮಾಡಿದಂತ ಧೀಮಂತ ನಾಯಕ ಪ್ರಿಯಾಂಕ್ ಖರ್ಗೆ ಅವರನ್ನ ಹೇಗಾದರೂ ಮಾಡಿ ಅವರನ್ನು ಬಾಯಿ ಮುಚ್ಚಿಸಬೇಕು. ಅವ್ರು ಕೆಲಸ ಮಾಡ್ತಾ ಇದ್ದಾಳೆ. ಅದು ಭಾರತ ಸಂವಿಧಾನ ಅಡಿಯಲ್ಲಿ ಸಂವಿಧಾನಬದ್ಧ ಹುದ್ದೆಯನ್ನ ಅದಕ್ಕೆ ವಿರೋಧ ಮಾಡ್ತಕ್ಕಂತಹ ಇವರು ಮನುವಾದಿಗಳು, ಅವ್ರ ಮನಸ್ಥಿತಿ ಹಾಗೆ ಇದೆ. ಈ ದೇಶದಲ್ಲಿ ದೀನರು, ದಲಿತರು, ಹೆಣ್ಣು ಮಕ್ಕಳು, ಹಿಂದುಳಿದವರು, ಶೋಷಿತರು ಯಾರು ಅಧಿಕಾರದಾಗ ಬರಬಾರ್ದು, ಅಧಿಕಾರ ಚಲಾಯಿಸಬಾರ್ದು ಎಂಬ ಏನು ಗೋಳ್ವಾಲ್ಕರ್ RSS ನ ಎಜೆಂಡಾ ಇದೆ. ಆ ಎಜೆಂಡಾದ ಮುಖಾಂತರ ಇವತ್ತು ಪ್ರಿಯಾಂಕ್ ಖರ್ಗೆ ಅವರನ್ನ, ಇವತ್ತು ಅಧಿಕಾರಿಗಳನ್ನ ಇವತ್ತು ಟಾರ್ಗೆಟ್ ಮಾಡಿ ಅವ್ರ ಮಾನಸಿಕ ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ. ಅಂತವರನ್ನ ಗುರುತಿಸಿ ಇವತ್ತು ನಮ್ಮ ಬೀದರ್ ಜಿಲ್ಲಾ ದಲಿತ ಸಂಘಟನೆಗಳ ಚಳವಳಿ ಮುಖಂಡರುಗಳು ಇಲ್ಲಿ ಸೇರ್ಕೊಂಡು ಇವತ್ತು ನಾವು ಒಂದು ಪ್ರತಿಭಟನೆ ಮುಖಾಂತರ ಈ ಒಂದು ಚಳವಳಿಯಲ್ಲಿ ಭಾಗಿಯಾಗಿರ್ತಕ್ಕಂತಹ ನನ್ನೆಲ್ಲ ಸೋದರರಿಗೆ ನಾನು ಭೀಮವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಬೀದರ್ ಜಿಲ್ಲೆ ಇದು ದಲಿತ ಚಳವಳಿಯ ಭೂಮಿ. ಇಲ್ಲಿ ಯಾವುದೇ ಒಂದು ಚಳವಳಿ ಆದರೆ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿರ್ತಕ್ಕ ಚಳವಳಿ. ಈಗ ನೋಡ್ರಿ, ಇವತ್ತು ಬೀದರ್ದಾಗ ಆಗ್ಯದ, ಇಂದಿನಿಂದ ಪೂರ ರಾಜ್ಯದ ಎಲ್ಲಾ ಜಿಲ್ಲೆಗಳ ಚಳವಳಿ ಶುರು ಆಗ್ತದೆ ಈಗ. ಅದಕ್ಕೆ ನಾನು ಸಂಘ ಪರಿವಾರದವರಿಗೆ, ಭಾರತೀಯ ಜನತಾ ಪಾರ್ಟಿಯ, ಯಾಕೆಂದ್ರೆ ಇವತ್ತು ಅವರು ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಒಂದು ಸಂವಿಧಾನಬದ್ಧ ಹುದ್ದೆ ಮೇಲೆ ಕುಂತು ಒಬ್ಬ ದಲಿತರನ್ನು ಮತ್ತೊಬ್ಬ ದಲಿತರಿಗೆ ಎತ್ತು ಕಟ್ಟತಕ್ಕಂಥ ಕೆಲಸ ಇದು ಕಳೆದ 75 ವರ್ಷಗಳಿಂದ ನಿರಂತರವಾಗಿ ನಡೀತಕ್ಕಂತಹ ಈ ದೇಶದಲ್ಲಿ ಇವರು ಕೈಗೊಂಬೆ ಆಗಿದ್ದಾರೆ. ಅವರಿಗೆ ನಾನು ನಮ್ಮ ಜಿಲ್ಲಾ ದಲಿತ ಸಂಘಟನೆಗಳ ಮತ್ತು ಸಂವಿಧಾನ ಸಂರಕ್ಷಣಾ ಸಮಿತಿ ಮತ್ತು ಎಲ್ಲ ಪ್ರಗತಿಪರವಾಗಿ ಅವರಿಗೆ ನಾನು ವಿನಂತಿ ಮಾಡ್ತೇವೆ, ನೀವು ಇಲ್ಲಿಗೆ ನಿಮ್ಮ ಆಟವನ್ನು ನಿಲ್ಲಿಸ್ರಿ. ಇಲ್ಲ ಅಂದ್ರೆ ಬರ್ತಕ್ಕಂಥ ದಿನದಲ್ಲಿ ನಿಮಗೆ ಚಿತ್ತಾಪುರದಲ್ಲಿ ಕೆಲವೇ ಕೆಲವು ಗಂಟೆ ನಿಮಗೆ ಅಲ್ಲಿ ಸರ್ಕಿಟ್ ಹೌಸ್ ನಲ್ಲಿ, ವಿಧಾನ ಗೆಸ್ಟ್ ಹೌಸ್ ನಲ್ಲಿ ನಿಮ್ಗೆ ಕೂಡ ಹಾಕಿದ್ದಾರೆ. ಆದರೆ ಮುಂದೆ ರಾಜ್ಯದ ಯಾವುದೇ ಮೂಲೆಯಲ್ಲಿ ನಿಮಗೆ ಬರಕ ಅವಕಾಶ ಕೊಡೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನೀವು ಸಂವಿಧಾನಾತ್ಮಕ ಹೋರಾಟ ಮಾಡಿ, ವಿರೋಧ ಪಕ್ಷದಲ್ಲಿದ್ದೀರಿ, ವಿರೋಧ ಪಕ್ಷದ ಸ್ಥಾನದಲ್ಲಿ ನಿಂತು ನೀವು ಹೋರಾಟ ಮಾಡಿ. ಆದರೆ ವ್ಯಕ್ತಿಯ ಅವ್ರ ಕುಟುಂಬವನ್ನ ಹೀಯಾಳಿಸ್ತಕ್ಕಂಥ, ಅಸಂವಿಧಾನಿಕ ಪದಗಳನ್ನು ಬಳಸ್ತಕ್ಕಂತಹ ನಿಮ್ದು ಚಾಳಿ, ನಿಮ್ಮ ಗುಣ, ನಿಮ್ಮ ಸಂಘ ಹೆಂಗಿದೆ ಎಂಬುದು ತೋರಿಸ್ತಾ ಇದೆ. ನೀವು ಒಂದು ಹುದ್ದೆಯ ಮೇಲೆ ಕೂತು ಏನು ಮಾತಾಡಬೇಕೆಂಬುದು ನಿಮ್ಗೆ ಪರಿಜ್ಞಾನ ಇಲ್ಲ. ಅದಕ್ಕಾಗಿ ಛಲವಾದಿ ನಾರಾಯಣ ಸ್ವಾಮಿ, ನೀನು ಹುಟ್ಟಿದ್ದೇ ಧಿಕ್ಕಾರ ಇದೆ. ಯಾಕೆಂದ್ರೆ ಯಾವ ಜಾತಿಯಲ್ಲಿ ಹುಟ್ಟು ಯಾವ ಬಾಬಾ ಸಾಹೇಬರ ಮೀಸಲಾತಿಯನ್ನು ಪಡೆದು ಅದೇ ಜನಾಂಗಕ್ಕೆ ವಿರೋಧ ಮಾಡ್ತೀಯಲ್ಲ, ನೀನಾಗಲಿ, ಮಣಿಕಂಠ ರಾಠೋಡ್ ಆಗಲಿ, ಇನ್ಯಾರೇ ಆಗಲಿ, ನೀವು ಸಂವಿಧಾನ ವಿರೋಧಿಗಳಿದ್ದೀರಿ ಅಂತ ನಮ್ಗೆ ಈ ಸಂದರ್ಭದಲ್ಲಿ ಕಡಾಖಂಡಿತವಾಗಿ ನಿಮ್ಮನ್ನು ಹೇಳುತ್ತಾ, ಈ ಒಂದು ಪ್ರತಿಭಟನೆ ಮುಖಾಂತರ ನಾವು ಜಿಲ್ಲಾಧಿಕಾರಿಗೆ ಮನವಿಯನ್ನು ಕೊಟ್ಟು ಅವ್ರ ಪ್ರಕೃತಿಯನ್ನು ದಹನ ಮಾಡಿ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಿದ್ದೇವೆ. ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನೀವು ರಾಜ್ಯದ ಅದೇ ತರ ಬಿಜೆಪಿಯ ಎಲ್ಲ ರಾಜ್ಯ ಮುಖಂಡರುಗಳು ಸಹ ನಾವು ಚೇತಾವಣಿ ಕೊಡ್ತಾ ಇದ್ದೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ನಮ್ಮ ಚೇಲಗಳಿಗೆ ಬಿಟ್ಟು ನೀವು ಹಿಂದೆ ಆಟ ಆಡ್ತಾ ಇದ್ದೀರಿ, ಇದು ಯಾರು ಮುಗ್ದಿರಲ್ಲ ಗೊತ್ತು. ಇಡೀ ದಲಿತ ಜನಾಂಗ ಎದ್ದೇ ಇದೆ. ಅದರ ಜೊತೆಯಲ್ಲಿ ಶೋಷಿತರು, ಅಲ್ಪಸಂಖ್ಯಾತರು, ಮುಸಲ್ಮಾನರು, ಎಲ್ಲಾ ಪ್ರಗತಿಪರರು ಸೇರ್ಕೊಂಡು ನಿಮಗೆ ನೀವು ವಿರೋಧ ಪಕ್ಷದ ಕೂಡಿಸಿದೇವಲ್ಲ, ಮುಂದಿನ ದಿನದಲ್ಲಿ ನೀವು ಇನ್ನೂ ಸಂಖ್ಯೆ ನಿಮಗೆ ಕಮ್ಮಿ ಆಗ್ತದ. ನೀವು ಹೆಚ್ಚಿನ ಆಟ ಮಾಡಕ್ ಹೋಗಬೇಡಿ. ಇದು ಬುದ್ಧ ಬಸವ ಅಂಬೇಡ್ಕರ್ರ ಭೂಮಿ. ಇಲ್ಲಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ಒಂದು ಸಿದ್ಧಾಂತ ಮೇಲೆ ಬಾಬಾ ಸಾಹೇಬರ ಒಂದು ಅಡಿಯಲ್ಲಿ ನಡೀತಕ್ಕಂಥ ಈ ಹೋರಾಟದಲ್ಲಿ ನಮ್ಮೆಲ್ಲರ ಗೆಲುವಿದೆ ಅಂತ ಹೇಳ್ಕೊಂಡು ನಾನು ಇಷ್ಟೊತ್ತು ಇಲ್ಲಿ ಬಂದಂಥವ್ರಿಗೆ ಎಲ್ಲರಿಗೆ ನಾನು ಹೆಸರು ತಗೊಂಡ್ರೆ ಇಲ್ಲಿ ಬಹಳ ಜನ ಎಲ್ಲ ಜಿಲ್ಲಾಧ್ಯಕ್ಷರಿದ್ದೀರಿ, ಕ್ಷಮೆ ಇರಲಿ ನೀವೆಲ್ಲ.
ಅಲ್ಲಿ ಯಾವುದೇ ಮೀಸಲಾತಿ ಆಗಲಿ, ಯಾವುದೇ ಸಮಾನತೆ ಆಗಲಿ RSS ಅಲ್ಲಿ ಬಿಜೆಪಿಯಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನ ಅವತ್ತಿನ ತಾರೀಕು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾತಾಡಿದ್ರು. ಅಂದಾಗ ಇವರೆಲ್ಲರೂ ಅವ್ರ ಮೇಲೆ ಮುಗಿಬಿದ್ದಿದ್ರು. ಏನಂತ ಮುಗಿಬಿದ್ರು ಅಂದ್ರೆ, ನಾವು ಹೊಟ್ಟೆಪಾಡಿಗೆ ಹೆಂಗ್ ಹೋಗ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಕೇಳಬಯಸ್ಬಿಡ್ತೀವಿ ಅಂತಕ್ಕಂಥ ಮುಗಿಬಿದ್ದಿದ್ರು. ಆದ್ರೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಇವರೆಲ್ಲರೂ ಬಿಜೆಪಿ ಮತ್ತು RSS ಹೋಗ್ತಾ ಇದ್ದಾರೆ. ಏನು ದಲಿತರಲ್ಲಿ, ಹಿಂದೂಗಳಲ್ಲಿ, ಅಲ್ಪಸಂಖ್ಯಾತರಲ್ಲಿ ಇರ್ತಕ್ಕಂಥ ಜನ ಇವರು ಹೊಟ್ಟೆಪಾಡಿಗಾಗಿ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಇವತ್ತು ನಾವು ನೋಟ್ ಮಾಡ್ಬೇಕಾಗಿರ್ತಕ್ಕಂಥದ್ದು. ಯಾಕೆ ನೋಟ್ ಮಾಡ್ಬೇಕಾಗಿರ್ತದೆ? ಇವರಿಗೆ ಅಧಿಕಾರ ಬೇಕು, ಕುರ್ಚಿ ಬೇಕು, ಯಾವುದೇ ಸಿದ್ಧಾಂತ ಇಲ್ಲ. ಯಾಕಂದ್ರೆ ಇದೇ ಜನ ಭಾರತ ಸಂವಿಧಾನವನ್ನು ವಿರೋಧ ಮಾಡ್ತಾ ಇದ್ದಾರೆ, ಇದೇ ಜನ ಭಾರತ ಸಂವಿಧಾನವನ್ನು ಬದಲಿ ಮಾಡ್ತಾ ಅಂತ ಹೇಳ್ತಾ ಇದ್ದಾರೆ, ಇದೇ ಜನ ಮಂಡಲ್ ಕಮಿಷನ್ ಅನ್ನು ವಿರೋಧ ಮಾಡಿರ್ತಕ್ಕಂಥ ಜನ, ಇದೇ ಜನ ಹಾವನೂರು ಕಮಿಷನ್ ವಿರೋಧ ಮಾಡಿರ್ತಕ್ಕಂಥ ಜನ, ಎಲ್ಲ ಮೀಸಲಾತಿಯನ್ನು, ಸಂವಿಧಾನಬದ್ಧವಾದಂಥ ಮೀಸಲಾತಿಯನ್ನ ವಿರೋಧ ಮಾಡಿರ್ತಕ್ಕಂಥ ಮನುವಾದಿಗಳು ಇವತ್ತು RSS ಮುಖಾಂತರ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಕೊಂಡಿರ್ತಕ್ಕಂಥವ್ರು ಇವರು. ಸೊ ಅದ್ರ ಸಲುವಾಗಿ ಬಂದು ಇವತ್ತು ಅರ್ಥ ಮಾಡ್ಕೋಬೇಕು. ಇವತ್ತು 371J, ಇವತ್ತೇನಾದ್ರು 371J ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ದಿವಂಗತ ಧರ್ಮ್ ಸಿಂಗ್ ಅವರ ಒಂದು ಪರಿಶ್ರಮದಿಂದ 371J ಬಂದು ಇವತ್ತು ನಮಗೆ ಹೈದರಾಬಾದ್ ಕರ್ನಾಟಕಕ್ಕೆ ಅಥವಾ ಕಲ್ಯಾಣ ಕರ್ನಾಟಕಕ್ಕೆ ನಮಗೆ ಒಂದು ನ್ಯಾಯ ಸಿಗ್ತಕ್ಕಂಥ ಸಮಯ ಬಂದಿದೆ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಏನು ಒಂದೇ ಜಾತಿ ಎರಡೇ ಜಾತಿ ಅಂತಿಲ್ಲ, ಇವನ ಎಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಮಕ್ಕಳು ಇವತ್ತು 371J certificate ಅನ್ನು ತಗೊಂಡು ಇವತ್ತು ನಾವು ಕೆಲಸ ಮಾಡಬೇಕಾದ್ರೆ, ಅಥವಾ ಯಾವುದೇ ಪ್ರಮೋಷನ್ ತಗೋಬೇಕಾದ್ರೆ, ಅಥವಾ ಕೆಲವೊಂದು ನಮಗೆ ಸವಲತ್ತುಗಳು ಸಿಗಬೇಕಾದ್ರೆ ಅದಕ್ಕೆ ನೇರವಾಗಿ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಧರ್ಮ್ ಸಿಂಗ್ ಕಾರಣ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಇವೆಲ್ಲವುಗಳನ್ನು ನೋಡಿದಾಗ ಏನ್ ಅನಿಸ್ತದೆ ಅಂದ್ರೆ, ಯಾರು ಹೋರಾಟ ಮಾಡ್ತಾರೆ, ಯಾರು ಕೆಲಸವನ್ನು ಮಾಡ್ತಾರೆ, ಯಾರು ಮುಂದೆ ಬರ್ತಾರೆ, ಅವರನ್ನ ತುಳಿತಕ್ಕಂಥ ಕೆಲಸವನ್ನ ಹಿಂದೆ RSS ಕೂತು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಸ್ವಲ್ಪ ಜನ ಇಲ್ಲಿ ಹೋರಾಟ ಮಾಡ್ತಾ ಇರಬಹುದು, ಆದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾನು ಹೇಳ್ತಾ ಇದ್ದೀನಿ, ಛಲವಾದಿ ನಾರಾಯಣ ಸ್ವಾಮಿ, ನೀನು ಹೊಟ್ಟೆಪಾಡಿಗಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಸೇರ್ಕೊಂಡಿರ್ತಕ್ಕಂಥ ವ್ಯಕ್ತಿ. ರವಿಕುಮಾರ್, ನೀನು ಹಿಂದುಳಿದ ಜಾತಿಯಲ್ಲಿದ್ದರೂ ಸಹಿತ ನೀನು ಹೊಟ್ಟೆಪಾಡಿಗಾಗಿ ಭಾರತೀಯ ಜನತಾ ಪಾರ್ಟಿ ಸೇರ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಇನ್ನು ಕೆಲವರು ಕಳ್ಳರು ಕಾಕರಲ್ಲಿ ಭಾರತೀಯ ಜನತಾ ಪಾರ್ಟಿ ಸೇರ್ಕೊಂಡು ನಮ್ಮ ನಾಯಕರುಗಳನ್ನ ತೇಜೋವಧ ಮಾಡ್ತಕ್ಕಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ, ಇದಕ್ಕೆ ನಾವು ಖಡಾಖಂಡಿತವಾಗಿ ಈ ಸಭೆಯ ಮೂಲಕ ಖಂಡಿಸ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ ಬಂಧುಗಳೇ. ಇನ್ನು ಬೇಕಾದ್ರೆ ಬಹಳಷ್ಟು ವಿಷಯ, ಆದರೂ ಸಹಿತ ನಾನು ಸಮಯ ಹೆಚ್ಚಿಗೆ ತಗೊಳ್ಳಾರ್ದೇನೆ. ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಎಲ್ಲ ದಲಿತ ಅಣ್ತಂಬರಿಗೆ, ಶೋಷಿತ ಸಮುದಾಯಗಳ ಎಲ್ಲ ಅಣ್ತಂಬರಿಗೆ, ಸಂವಿಧಾನ ಸಂರಕ್ಷಣಾ ಸಮಿತಿ ಎಲ್ಲ ಅಣ್ತಂಬರಿಗೆ ವಿನಂತಿ ಮಾಡ್ತಾ ಇದ್ದೀನಿ. ಇವತ್ತ ಒಂದು ವೇಳೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಥವಾ ಪ್ರಿಯಾಂಕ್ ಖರ್ಗೆ ಅವರಿಗೆ ಟಾರ್ಗೆಟ್ ಮಾಡಿದ್ರೆ ನಾಳೆ ಮತ್ತೊಬ್ಬರು ಟಾರ್ಗೆಟ್ ಮಾಡ್ತಾರೆ. ಮೊದಲೇ ಟಾರ್ಗೆಟ್ ಯಾರಿದೆ ಅಂದ್ರೆ ಇವತ್ತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಹಿತ RSS BJP target ಇದ್ದಾರೆ, ಇವತ್ತು ನಮ್ಗೆ ಗೊತ್ತಿರಬೇಕು. ಸೊ ಅದರ ಸಲುವಾಗಿ ಬಹಳ ಜನರಿಗೆ ಯಾರು ಪ್ರಗತಿಪರರಿದ್ದಾರೆ ಅವರಿಗೆ ಟಾರ್ಗೆಟ್ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಇದಕ್ಕೆ ನಾವೆಲ್ಲ ಶೋಷಿತರು, ಎಲ್ಲ ದಲಿತ ಸಂಘಟನೆಗಳು ಒಟ್ಟಾಗಿ ಹೋರಾಟ ಮಾಡಿದಾಗ ಮಾತ್ರ ನಾವೆಲ್ಲರೂ MLA ಆಗ್ಲಿಕ್ಕೆ ಆಗಲ್ಲ, ನಾವೆಲ್ಲರೂ MP ಆಗ್ಲಿಕ್ಕೆ ಆಗಲ್ಲ. ಆದರೂ ಸಹಿತ ಇರ್ತಕ್ಕಂಥ ಭಾರತೀಯ ಸಂವಿಧಾನವನ್ನು ಉಳಿಸ್ಕೊಂಡು ಇಲ್ಲಿ ನಾವು ಪ್ರಗತಿಪರ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ನಾವು ನೋಡಿಕೊಂಡು ನಮಗೆ ಸ್ವಲ್ಪ ಅಲ್ಪ ಸ್ವಲ್ಪ ಏನು ನ್ಯಾಯ ಸಿಗ್ತದೆ, ಆ ನ್ಯಾಯವನ್ನು ತಗೊಂಡು ಮುಂದೆ ಬರ್ತಕ್ಕಂಥ ನಮ್ಮ ಪೀಳಿಗೆ ನಾವೆಲ್ಲರೂ ಮುಂದೆ ಬರಬೇಕಾಗ್ತದೆ. ಅದೇ ಸಲುವಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೀವು ಯಾವ ತಾರೀಕು ನಿರ್ಧಾರ ಮಾಡ್ತಾರೆ ಮಾಡ್ರಿ, ಸಾವಿರಾರು ಜನಸಂಖ್ಯೆಯಲ್ಲಿ ಸೇರಿ ನಾವು ಇದನ್ನು ಪ್ರತಿಭಟನೆಯನ್ನು ಬಹಳ ಪ್ರಮುಖವಾದ ಪ್ರತಿಭಟನೆ ಮಾಡಬೇಕಾಗ್ತದೆ. ಇವತ್ತಿನ ತಾರೀಕು ಮಾಡದೇ ಇದ್ರೆ ನಮಗೆ ಉಳಿಗಾಲ ಇರ್ತಕ್ಕಂಥ ಮಾತಾಡಿ ನಾನು ಮಾತಾಡಲು ಕೊಟ್ಟಿರ್ತಕ್ಕಂಥ ಎಲ್ಲ ಪ್ರಮುಖರಿಗೆ ಒಂದಿಷ್ಟು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಸಂವಿಧಾನ.
RSS ಹಳೆ ಹಳೆ ಚಡ್ಡಿಗಳು ಇಟ್ಟಿದ್ದಾರೆ. ಆ ಚಡ್ಡಿಗಳು ಬುಟ್ಟಿಯಲ್ಲಿ ಹೊತ್ತು ನೀವು ತಲೆ ಮೇಲೆ ಕೂಡಿಸ್ತಾ ಇದ್ದಾರೆ. ನೀನು ನಾಚಿಕೆ ಆಗ್ಬೇಕು. ನೀ ಯಾರ ಬಗ್ಗೆ ಮಾತಾಡ್ತಾ ಇದೀಯಾ? ಇವತ್ತು ನಿನಗೆ MLC ಮಾಡಿದ್ದಾರೆ ಅಂದ್ರೆ ಖರ್ಗೆ ಪರಿವಾರದ ವಿರುದ್ಧ ಮಾತಾಡೋದಕ್ಕಷ್ಟೇ ನಿನಗೆ MLC ಮಾಡಿದ್ದಾರೆ ಹೊರತು ನಿನ್ನ ಯೋಗ್ಯತೆಗೆ MLC ಮಾಡಿಲ್ಲ. ಇವತ್ತು ನೀ ಯಾವ ಮನೆಯಿಂದ ಇವತ್ತು ನಾರಾಯಣ ಸ್ವಾಮಿ ಅಂತ ಗುರುತಿಸ್ತಿದ್ಯಾ, ಅದು ಮನೆ ಖರ್ಗೆ ಪರಿವಾರದ ಮನೆ ಇದೆ. ಇದ್ರ ಬಗ್ಗೆ ನಿಂಗೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ಇವತ್ತು ಆ ಖರ್ಗೆ ಪರಿವಾರ ಆಶೀರ್ವಾದದಿಂದಲೇ ಇವತ್ತು ನೀ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದೀಯಾ. ಅಷ್ಟೆಲ್ಲ ಇವತ್ತು ನಿಂಗೆ MLC ಕೊಟ್ಟಿದ್ದಾರೆ, ವಿಪಕ್ಷ ನಾಯಕ ಕೊಟ್ಟಿದ್ದಾರೆ. ಆ ಪಕ್ಷಕ್ಕ ಆ ಮರ್ಯಾದೆ ಕೊಟ್ಟಿದಾರಲ್ಲ, ಆ ಪಕ್ಷ ಹಾಗೂ ಆ ಸ್ಥಳ ಇವತ್ತು ವಿಧಾನಸೌಧದಲ್ಲಿ ಅಪೋಸಿಷನ್ ಲೀಡರ್ ಅಂದ್ರೆ ಬಹಳ ಉನ್ನತವಾದ ಸ್ಥಳ ಇದೆ. ಆ ಉನ್ನತವಾದ ಸ್ಥಳದಲ್ಲಿ ಕೂತಿ ಇವತ್ತು ಸರ್ಕಾರದಲ್ಲಿ ಯಾರಾದ್ರೂ ಇದ್ರೆ ನೀವು ಪ್ರಶ್ನೆ ಕೇಳು, ಅದನ್ನು ಬಿಟ್ಟು ಇವತ್ತು ಅವ್ರಿಗೆ ನಾಯಿ ಇವ್ರಿಗೆ ನಾಯಿ ಅಂತಾರೆ. ಎಲ್ಲಕ್ಕ ಮಹಾನ್ ನಾಯಿ ನೀ ಇದ್ದಾರೆ ಮಾರಾಯ, ಇನ್ನೊಬ್ಬರಿಗೆ ನಾಯಿ ಎಲ್ಲಕ್ಕೆ ನಿನಗೆ ಎಷ್ಟು ಯೋಗ್ಯತೆ ಇದೆ? ಇವತ್ತು ನೀವು ಇನ್ನ ಹಿಂದೆ ಮುಂದಿನ ದಿನಗಳಲ್ಲಿ ಇವತ್ತು ನಾರಾಯಣ ಸ್ವಾಮಿ ಆಗಿರ್ಲಿ, ಹಾಗೆ ಮತ್ತೆ ಇವರ್ಯಾರು ರವಿಕುಮಾರ್ ಆಗ್ಲಿ, ನಿಮ್ಮ ನಾಲಿಗೆಯನ್ನು ಹದ್ಬಸ್ತಿ ಇಟ್ಕೊಳ್ಳಲ್ಲ ಅಂದ್ರೆ ನೀವು ಹೈದರಾಬಾದ್ ಕರ್ನಾಟಕದಲ್ಲಿ ಕಾಲಿಟ್ಟರೆ ನಿಮ್ಮನ್ನ ತೋರಿಸ್ತೀವಿ. ಇವತ್ತು ಕಾಂಗ್ರೆಸ್ ನಮ್ಮ ದಲಿತ ಮುಖಂಡರು ಇವತ್ತು ಎಲ್ಲರೂ ಇವತ್ತು ನೋಡ್ತಾ ಇದ್ದೀವಿ. ಇವತ್ತು ಎಲ್ಲ ಇವತ್ತು ದಲಿತ ಮುಖಂಡರು ಇದ್ದಾರೆ. ಇವತ್ತು ಇವ್ರು ಎಲ್ಲರೂ ಇವರು ಕಾರ್ಯಕರ್ತರು. ಇವತ್ತು ನಮ್ಮ ಅಣ್ಣ ತಮ್ಮರು ಇವತ್ತು ರೋಡಿಗಿಳಿದ್ರೆ ನೀವು ಮನೆಗೂ ಸಿಗಲ್ರಿ, ನೀವೆಲ್ಲ ಹೋಗ್ಬೇಕು, ಗುಡ್ಡಗಾಡು ಪ್ರದೇಶದಲ್ಲಿ ಹೋಗಿ ಕೂಡ್ಬೇಕಾಗುತ್ತದ. ಯಾಕಂದ್ರೆ ಇವತ್ತು ನಾವು ಪ್ರಜಾಪ್ರಭುತ್ವದಲ್ಲಿ ಇವತ್ತು ಎಲ್ಲರ ಜೊತೆ ಹೊಂದಾಣಿಕೆ ಇರ್ಬೇಕಾದ್ರೆ ಸ್ವಲ್ಪ ನಮ್ಮ ನಾಲಿಗೆಯನ್ನ ಹದುಬಸ್ತಾಗಿ ಮಾತಾಡೋದು ಕಲೀರಿ. ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಬಹಳ ದೊಡ್ಡ ತಪ್ಪಿದೆ. ಯಾವಾಗ್ಲೂ ನಾವು ಪ್ರಜಾಪ್ರಭುತ್ವದಾಗ ಒಬ್ಬ ಅಧಿಕಾರ ಬಂದ್ರೆ ಇನ್ನೊಂದು ಪ್ರಶ್ನೆ ಕೇಳೋದು ಸಹಜ ಇದೆ. ಆ ಪ್ರಶ್ನೆ ಯಾವ ರೀತಿ ಕೇಳಬೇಕು, ಯಾರ ಬಗ್ಗೆ ಕೇಳಬೇಕು, ಏನ್ ಕೇಳಬೇಕು ಅಂತ ಸ್ವಲ್ಪ ನಿಮ್ಮ ಮರ್ಯಾದೆ ಇಟ್ಕೊಂಡು ಕೇಳಿ. ಅದನ್ನು ಬಿಟ್ಟು ನೀವು ವೈಯಕ್ತಿಕ ಟೀಕೆ ಮಾಡ್ತಾ ಇದ್ದೀರಲ್ಲ, ಇದು ಸರಿಯಿಲ್ಲ. ಇದೇ ರೀತಿ ನಿಮ್ಗೆ ಹೇಳ್ತೀನಿ ಬಿಜೆಪಿ ನಾಯಕರೇ, ಇವತ್ತು ನೀವೇನು ಇವತ್ತು ನಿಮ್ಮಂತ ಇವ್ರು ಯಾರ ಇವತ್ತು ರವಿಕುಮಾರ್ ಆಗ್ಲಿ, ಇವತ್ತು ಛಲವಾದಿ ನಾರಾಯಣ ಸ್ವಾಮಿ ಆಗ್ಲಿ, ಇವರಿಗೆಲ್ಲ ನೀವು ಉಪಯೋಗಿಸಿ ಇವತ್ತು ಇವತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರು ಯಾವ ರೀತಿ ಇವತ್ತು ವಿಧಾನಸೌಧದಲ್ಲಿ ಇವತ್ತು ಅವ್ರು ಆರ್ಭಟವನ್ನು ಮಾಡ್ತಾ ಇದ್ದಾರೆ, ನಿಮಗೆ ಅದ್ರ ಬಗ್ಗೆ ನಿಮ್ಗೆ ಯೋಚನೆ ಆಗ್ತಾ ಇದೆ. ಇವತ್ತು ಮುಂದಿನ ದಿನಗಳಲ್ಲೂ ಇವತ್ತು ನಿಮ್ಮ ಸರ್ಕಾರ ಬರಲ್ಲ ಅಂತೇಳಿ ನಿಮ್ಗೆ ಗೊತ್ತಿದೆ. ಯಾಕಂದ್ರೆ ಜನರಿಗೆ ನಿಮ್ಮ ಯಾವುದೇ ಯೋಜನೆಗಳು, ನಿಮ್ಮ ಕೊಟ್ಟಂತ ಪಾಲಿಸಿಗಳು, ನೀವು ಇವತ್ತು ಜನರ ಬಗ್ಗೆ ಯಾವುದೇ ರೀತಿ ಚಿಂತನೆ ಇಲ್ಲ. ಇವತ್ತು ಬಡವರ ಬಗ್ಗೆ ನೀವು ಎಂದೂ ಕಾಳಜಿ ಇರ್ತಿಲ್ಲ.
ಕಳೆದ ಹಲವಾರು ವರ್ಷಗಳಿಂದ ರಾಜ್ಯದಲ್ಲಿ ಒಬ್ಬ ವ್ಯಕ್ತಿಯನ್ನು ಈ ರಾಜ್ಯದಲ್ಲಿ ಹಿಂದಿನ ಏನು BJP ಆಡಳಿತದಲ್ಲಿ ಮತ್ತು BJPಯ ನೀತಿ ನಿರೂಪಣೆಯಲ್ಲಿ ಎಲ್ಲಕ್ಕಿಂತ ಮುಂಚೂಣಿಯಲ್ಲಾಗಿ ಅದನ್ನು ವಿರೋಧ ಮಾಡ್ತಕ್ಕಂತಹ ಅಪ್ಪಟ ರಾಜಕಾರಣಿ, ನೇರ ನುಡಿಯ ದಿಟ್ಟ ರಾಜಕಾರಣಿ, ಯುವಕರ ಕಣ್ಮಣಿ, ಪಂಚಾಯತ್ ರಾಜ್ ಸಚಿವರ ಸನ್ಮಾನ ಶ್ರೀ ಪ್ರಿಯಾಂಕ್ ಖರ್ಗೆರವನ್ನು ಗುರಿಯಾಗಿಟ್ಟುಕೊಂಡು, ಖರ್ಗೆ ಕುಟುಂಬವನ್ನು ಗುರಿಯಾಗಿಟ್ಟುಕೊಂಡು ಏನು ಸಂಘ ಪರಿವಾರ ಇರಬಹುದು, ಮನುವಾದಿಗಳಿರಬಹುದು ಅಥವಾ BJPಯ ಉನ್ನತ ಮಟ್ಟದ ನಾಯಕರುಗಳು ಏನು ಅದು ನಮ್ಮ ದಲಿತ ಸಮುದಾಯದ ಮುಖಂಡರುಗಳನ್ನೇ ಮುಂದೆ ಮಾಡಿ, ಉದಾಹರಣೆಗಾಗಿ ಈಗ ಛಲವಾದಿ ನಾರಾಯಣ ಸ್ವಾಮಿಯವರ ಬಗ್ಗೆ ಹೇಳಬೇಕಾಗ್ತದೆ, ಮಣಿಕಂಠ ರಾಠೋಡ್ ಬಗ್ಗೆ ಹೇಳಬೇಕಾಗ್ತದೆ, ಎನ್.ರವಿಕುಮಾರ್, ಇವರೆಲ್ಲ ದಲಿತರು ಮತ್ತು ಶೋಷಿತ ವರ್ಗದಿಂದ ಬರ್ತಕ್ಕಂಥವ್ರು. ಮತ್ತು ಅದರಲ್ಲಿ ವಿಶೇಷವಾಗಿ ಛಲವಾದಿ ನಾರಾಯಣ ಸ್ವಾಮಿಯವರು ಕಳೆದ 30 ವರ್ಷಗಳಿಂದ ಹೆಚ್ಚಾಗಿ, ಎಲ್ಲಕ್ಕಿಂತ ಹೆಚ್ಚಾಗಿ ನಮಗಿನ್ನ ಖರ್ಗೆ ಸಾಹೇಬರು ಕೊಂಡಾಡ್ತಾರಲ್ಲ ಅದು ಗೊತ್ತಿಲ್ಲ, ಆದರೆ ಖರ್ಗೆ ಸಾಹೇಬರ ಮನೆ ಹತ್ರ ಖರ್ಗೆ ಸಾಹೇಬರ ಜೊತೆಯಲ್ಲಿ ಇದ್ದುಕೊಂಡು ಅಧಿಕಾರದ ಅನುಭವವನ್ನು ತಿಂದು ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಇವತ್ತು ಅವರಿಗೆ ಗುರಿಯಾಗಿಟ್ಟುಕೊಂಡು ಇವತ್ತು ಅವ್ರ ಬಗ್ಗೆ ನಿಂದನೆ ಮಾಡ್ತಕ್ಕಂಥದ್ದು, ವ್ಯಕ್ತಿಗತ ನಿಂದನೆ ಮಾಡ್ತಕ್ಕಂಥದ್ದು, ಕುಟುಂಬದ ಬಗ್ಗೆ ಅವಹೇಳನಕಾರಿ ಶಬ್ದಗಳನ್ನು ಹೇಳಿ ಅವಮಾನ ಮಾಡ್ತಿರುವುದನ್ನು ಖಂಡಿಸಿ ಇವತ್ತು ಬೀದರ್ ಜಿಲ್ಲಾ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟ ಸಂವಿಧಾನ ಸಂರಕ್ಷಣಾ ಸಮಿತಿ ವತಿಯಿಂದ ಇವತ್ತು ನಾವು ಸಾಂಕೇತಿಕವಾಗಿ ಧರಣಿ ಸತ್ಯಾಗ್ರಹ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೇವೆ. ಆ ಮನವಿಯಲ್ಲಿ ಯಾಕೆ ಮನವಿ ಕೊಟ್ಟಿದ್ದೇವೆ ಅಂದ್ರೆ, ಈ ಒಂದು ಸಂವಿಧಾನಿಕ ಹುದ್ದೆ ಅಲಂಕರಿಸಿದ್ದಾರೆ ಛಲವಾದಿ ನಾರಾಯಣ ಸ್ವಾಮಿಯವರು, ವಿಧಾನ ಪರಿಷತ್ತಿನಲ್ಲಿ ವಿಪಕ್ಷದ ನಾಯಕರಾಗಿದ್ದಾರೆ. ಅದಕ್ಕೆ ಘನತೆ ಗೌರವವನ್ನು ಹರಾಜು ಮಾಡ್ತಾ ಇದ್ದಾರೆ, ಆ ಸಂವಿಧಾನದ ಮಾನ ಹರಾಜು ಮಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿ ಆ ಹುದ್ದೆ ಮೇಲೆ ಕೂಡಕ್ಕೆ ಲಾಯಕ್ಕಿಲ್ಲ, ಅವರು ಅದನ್ನು ನಿಭಾಯಿಸಲು ವಿಫಲರಾಗಿದ್ದಾರೆ. ಅವ್ರು ಮಾಡಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಅಧಿಕಾರ ಕೊಟ್ಟಿದ್ದಾರೆ, ವಿರೋಧ ಮಾಡಬೇಕು. ಅದು ವಿರೋಧ ಮಾಡಲು ಬಿಟ್ಟು ವ್ಯಕ್ತಿಗತವಾದ ಅಸಂವಿಧಾನಿಕ ಪದಗಳು, ಕೀಳ ಪದಗಳು ಬಳಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಮಣಿಕಂಠ ರಾಠೋಡ್ ಎಂಬ ವ್ಯಕ್ತಿ ಅವನು ಸಹ ಅಲ್ಲಿ ಚಿತ್ತಾಪುರದಲ್ಲಿ ಅವರಿಗೆ ತಂದು ಒಂದು ಟಿಕೆಟ್ ಕೊಟ್ಟು BJPದವರು ನಮ್ಮ ಈ ಅಂಬೇಡ್ಕರ್ವಾದಿ ಅಪ್ಪಟ ಅಭಿಮಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಯಾದಂಥ ಪ್ರಿಯಾಂಕ್ ಖರ್ಗೆ ಅವರನ್ನು ದಿನನಿತ್ಯ ಫೇಸ್ಬುಕ್ದಲ್ಲಿ ಬಂದು ವಾಟ್ಸಪ್ದಲ್ಲಿ ಬಂದು ಅವಹೇಳನಕಾರಿ ಮಾಡ್ತಾ ಇದ್ದಾರೆ. ನಾನು ರಾಜ್ಯದ ಮುಖ್ಯಮಂತ್ರಿಗೆ ಮತ್ತು ರಾಜ್ಯದ ಗೃಹ ಮಂತ್ರಿಗಳಿಗೆ ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡತಕ್ಕಂಥ ಪೊಲೀಸ್ ವರಿಷ್ಠಾಧಿಕಾರಿ ಸೋಮೋಟೋ ಕೇಸುಗಳನ್ನು ಅವ್ರ ಮೇಲೆ ಹಾಕಿಕೊಂಡು ಅವರಿಗೆ ರಾಜ್ಯದಿಂದ ಗಡೀಪಾರು ಮಾಡಬೇಕು. ಈ ಹಿಂದೆನೂ ಸಹ ಅವರು ಹಲವಾರು ಪ್ರಕರಣದಲ್ಲಿ ತೊಡೆ ತೊಡೆ ಮಾಡ್ತಾ ಇದ್ದಾರೆ, ಆದರೆ ಸಂಪೂರ್ಣವಾಗಿ ಅವರು ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ, ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಕೆಡಿಸ್ತಾ ಇದ್ದಾರೆ. ಇಂಥ ವ್ಯಕ್ತಿಗಳು ಯಾವುದೇ ಸಮಾಜದಲ್ಲಿ ಶೋಭೆ ತರ್ತಕ್ಕಂಥದ್ದಲ್ಲ. ಮತ್ತು ಈ ಎನ್.ರವಿಕುಮಾರ್ ಎಂಬರು ಅವರು ಶೋಷಿತ ವರ್ಗದಿಂದ ಬರ್ತಂಥವ್ರು. ಅವರು ಇವತ್ತು ಕಲಬುರಗಿ ಜಿಲ್ಲಾಧಿಕಾರಿಯಾಗಿ ಫೌಜಿಯಾ ತರನ್ನು ಮಾನ್ಯ ಪ್ರಧಾನಮಂತ್ರಿ ಅವರಿಗೆ ಬೆಸ್ಟ್ ಅವಾರ್ಡ್ ಕೊಟ್ಟಿದ್ದಾರೆ ಮೊನ್ನೆ ಇದೇ BJP ಸರ್ಕಾರದವರು. ಅಂಥ ಒಂದು ಉನ್ನತ ಹುದ್ದೆಯಲ್ಲಿರ್ತಕ್ಕಂತಹ ಫೌಜಿಯಾ ತರನ್ನುಮ್ ಜಿಲ್ಲಾಧಿಕಾರಿಯವರಿಗೆ ಅವರ ಅಪಮಾನಕರವಾದಂಥ ಮಾತನಾಡಿ ಅವರ ಅಸಂವಿಧಾನಿಕ ಪದಗಳನ್ನು ಬಳಸು ಒಣ್ಣ ಹೆಣ್ಣು ಮಕ್ಕಳ ಘನತೆ ಮಾನ ಮರ್ಯಾದೆಯನ್ನು ಕಲಿತಕ್ಕಂಥ ಕೆಲಸ ಎನ್.ರವಿಕುಮಾರ್ ಮಾಡಿದ್ದಾರೆ. ಈ ಮೂವರ ವಿರುದ್ಧ ಇವತ್ತು ನಾವು ಒಂದು ಸಾಂಕೇತಿಕ ಧರಣಿ ಮುಖಾಂತರ ಮಾಡಿದ್ದೇವೆ. ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಎಚ್ಚರಿಕೆ ಕೊಡಲಿಕ್ಕೆ ಇಚ್ಛಪಡ್ತೇನೆ. ಬರ್ತಕ್ಕಂಥ ದಿನದಲ್ಲಿ ಇವರು ತಮ್ಮ ಚಾಳಿಯನ್ನು ಸುಧಾರಿಸ್ಕೊಂಡ್ರೆ ಸರಿ, ಇಲ್ಲದಿದ್ದರೆ ಅವರಿಗೆ ರಾಜ್ಯದ ಯಾವ ಮೂಲೆಯಲ್ಲಿಯೂ ಸಹ ಗುಣ ಛಲವಾದಿ ನಾರಾಯಣ ಸ್ವಾಮಿ ಅಲ್ಲ, ಇದರ ಹಿಂದಿರ್ತಕ್ಕಂಥ ಉನ್ನತ ಮಟ್ಟದ BJP ನಾಯಕರುಗಳನ್ನು ಗಮನದಲ್ಲಿಟ್ಟುಕೊಂಡು ಇಲ್ಲಿಗೆ ಸರಿಪಡಿಸಿರಿ. ಪ್ರಜಾಪ್ರಭುತ್ವ ಹಾದಿಯಲ್ಲಿ ನೀವು ಹೋರಾಟ ಮಾಡಿ. ಅದನ್ನು ಬಿಟ್ಟು ವ್ಯಕ್ತಿಗತ ಮಾಡಿದರೆ ನಾವು ದಲಿತ ಸೇನೆಗಳು, ದಲಿತ ಸಿಂಹಗಳು, ಸಂವಿಧಾನ ರಕ್ಷಕರು ಪಡೆ ಸುಮ್ಮನೆ ಕೂಡೋದಿಲ್ಲ ಅಂತ ಹೇಳಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಅಲ್ಲ ಸರ್, ಒಂದ್ ಕಡೆ ಸಂಘ ಏನು ಬಂತು ಅಂತ
ನನ್ನ ಹೋರಾಟದ ಅನುಭವದ ಪ್ರಕಾರ ನನ್ನ ಇಷ್ಟು ವರ್ಷದ ನೋಡಿದ್ದು, ನಿಜವಾದ ಅಪ್ಪಟ ಹೋರಾಟಗಾರರು ಎಂದು ಯಾರ್ದು ಮನೆ ಕೈಯಲ್ಲ, ಯಾರ್ದು ಮನೆಗೆ ಹುಕ್ಕಸಿ ಯಾರ್ದು ಗುಲಾಮ್ ಆಗಲ್ರಿ. ಯಾವ ಇವು ನಡ್ಬರ್ಕ್ ಬರ್ತಾವಲ್ಲ, ಇವ್ರ ಮನೆ ಕೈಯೋದು, ಈ ಮನೆ ಅತ್ತಿಗೆಲೆ ಮತ್ತೊಬ್ಬ ಮನೆ ಕೈಯೋರ್ದು, ಇಂಥವ್ರು ಚಾಳಿ ಇರ್ತದೆ ರೀ. ಹರ್ ಪಕ್ಷದಾಗ ಇರ್ತಾರೆ ಇವರು, ಅವ್ರ ಹಿಂದೆ ಯಾರೂ ಇರೋದಿಲ್ಲ. ಇಂಥ ಒಂದು ಸಂಘ ಪರಿವಾರ ಏನಂದರೆ ಬಾಬಾ ಸಾಹೇಬ್ರ ಸಂವಿಧಾನನೇ ಒಪ್ಪಿಲ್ಲ ಅವರು, ಈ ಸಂವಿಧಾನಕ್ಕೆ ಜಾರಿ ಆಗ್ಬಿಡಿಸಿಲ್ಲ ಅವರು. ಅಂಥ ಮನುವಾದಿಗಳು ಸೇರಿದವರು ಅಂಥ ಗುಣನೇ ಇರ್ತಾವಲ್ಲ, ಎಂಥವ್ರ ಚಾಳಿ ಅಂಥವ್ರ ಸಂಗತಿ ಅಂತ ಹೇಳ್ತಾರೆ ನಮ್ಮ ಬೀದರ್ ಭಾಷೆದು.
ಅಲ್ಲ, ವೈಯಕ್ತಿಕ ಯಾಕೆ ಅಷ್ಟು ತೀರಾ ವೈಯಕ್ತಿಕ
ವೈಯಕ್ತಿಕ ಯಾಕಂದರೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾಳ ಉನ್ನತ ಸ್ಥಾನಕ್ಕೆ ಹೋಗಿ ಮುಟ್ಟಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷದ ಅವರಿಗೊಂದು ದಲಿತರ ಒಂದು ಅವ್ರ ಒಳ್ಳೆ ಕೆಲಸದ ಮೇಲೆ, ಅವ್ರ ಒಳ್ಳೆ ಕಾರ್ಯದ ಮೇಲೆ ಅವರಿಗೆ ಅಂಥ ಉನ್ನತ ಸ್ಥಾನ ಸಿಕ್ಕಿದೆ. ಅದನ್ನು ಭಾರತೀಯ ಜನತಾ ಪಾರ್ಟಿ ಆಗಲಿ ಅವ್ರ ಸಂಗಡಿಗರ ಸಂಘ ಪರಿವಾರದವರು ಸಹಿಸ್ಲಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಇಂಥ ಉನ್ನತ ಸ್ಥಾನ ಮೇಲೆ ಅವ್ರ ಪಕ್ಷದಾಗರ ಕೊಡಲ್ರಿ ಅವರು. ಅವ್ರ ಪಕ್ಷದಾಗಂತೂ ನಮ್ಮ ದಲಿತರಿಗೆ ಯಾವುದೂ ಅಧಿಕಾರ ಇಲ್ಲ. ನಿಮಗೆ ಗೊತ್ತಿರಬೇಕು, ಹಿಂದಿನ 2-3 ಸರ್ಕಾರಗಳಲ್ಲಿ ಅಂಬೇಡ್ಕರ್ವಾದಿ ಪರಿಶಿಷ್ಟ ಜಾತಿ ಬಲಗೈ ಪಂಗಡದವರಿಗೆ ಯಾರಿಗೆ ಮಂತ್ರಿಮಂಡಲದಲ್ಲಿ ಅವಕಾಶ ಇದ್ದಿಲ್ಲ. ಇದನ್ನು ನಾನು ಅವ್ರಿಗೆ ಕೇಳೋಕೆ ಇಚ್ಛೆಪಡ್ತೇನೆ. ನಿಮಗೊಂದು ವೇಳೆ ಅಷ್ಟು ಇಚ್ಛೆ ಇತ್ತು ಅಂದ್ರೆ ದಲಿತ ಮುಖ್ಯಮಂತ್ರಿ ಅಂತ ಡಿಕ್ಲೇರ್ ಮಾಡಿರಿ, ದಲಿತ ಪ್ರಧಾನಮಂತ್ರಿ ಅಂತ ಡಿಕ್ಲೇರ್ ಮಾಡಿರಿ. ಅದನ್ನು ಬಿಟ್ಟು ಇಲ್ಲಿ ದೀನರಿಗೆ ದಲಿತರಿಗೆ ಅವಕಾಶ ಸಿಕ್ಕಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಎಲ್ಲರಿಗೆ ಅವಕಾಶ ಕೊಡ್ತಾ ಇದೆ. ಸಮಯ ಬಂದಾಗ ಎಲ್ಲರಿಗೆ ಅವಕಾಶ ಸಿಗ್ತದೆ. ಹಾಗಾಗಿ ಅವ್ರಿಗೆ ಮುಂದೆ ಬೆಳಿಲತ್ತಾರೆ ಅಂಥೇಳಿ ಅವರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಮತ್ತೇನಿಲ್ಲ. ಧನ್ಯವಾದ.
ಅವ್ರದ್ದು ಕುರ್ಚಿ ಅವ್ರ ಪೀರಿಯಡ್ ಮುಗಿತಾ ಇದೆಯಲ್ಲ ರೀ, ಅದು ಕುರ್ಚಿ ಉಳಿಸ್ಕೊಳಕ್ಕೆ ಅವ್ರು ಮಾತಾಡ್ತಾ ಇದ್ದಾರೆ. ಈಗ ಈ ಖರ್ಗೆ ಸಾಹೇಬ್ರಿಗೆ ಬೈದ್ರೆ ಅವ್ರಿಗೆ ಅವ್ರ ಕುರ್ಚಿ ಅವ್ರು ಕಾಣಿಸ್ಕೋತೀವಿ ಅನ್ನೋ ಉದ್ದೇಶದಿಂದ ಅವ್ರು ಮಾತಾಡ್ತಾ ಇದ್ದಾರೆ ಅಷ್ಟೇ. ಅದು ಬೇರೆ ಉದ್ದೇಶ ಏನಿಲ್ಲ ಅವರು. ಇದರಲ್ಲಿ ಏನು ಅವ್ರದ್ದು ಮೇನ್ ಅಂತಂದ್ರೆ ನಂದು ಪೀರಿಯಡ್ ಮುಗಿತಾ ಇದೆ, ನಾನು ಮುಂದೆ MLC continue ಆಗಿರ್ಬೇಕಾದ್ರೆ ನಾನು ಅವ್ರಿಗೆ ಬೈದರೆ ಮಾತ್ರ ನನಗೆ ಅಲ್ಲಿ ನಂಬ್ತಾರೆ ಅಂತಕ್ಕಂಥ ಮಾತು ಅವ್ರು.
ನೀವು ಹೇಳಿದಾಗ MLC ಕೈ ಬಿಡಬೇಕು, ಅವರಿಗೆ MLC ಸ್ಥಾನದಿಂದ ವಜಾ ಮಾಡ್ಬೇಕಂತ. ಇನ್ ಕೇಸ್ ಅವ್ರು ಮಾಡಲಿಲ್ಲ ಅಂದ್ರೆ ಮುಂದಿನ
ಹಾಂ, ಅದನ್ನು ನೋಡಿ, ಸಂವಿಧಾನಿಕ ಹುದ್ದೆ ಇದೆ, ವಿರೋಧ ಪಕ್ಷದ ನಾಯಕನಲ್ಲಿ ವಿರೋಧ ಪಕ್ಷದ ಜವಾಬ್ದಾರಿ ಇರ್ತದೆ. ಅವರು ಅದರ ಹಂತದಲ್ಲಿ, ಅದರ ಚೌಕಟ್ಟಿನಲ್ಲಿ, ಸಂವಿಧಾನ ಚೌಕಟ್ಟಿನಲ್ಲಿ ಅವ್ರು ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಅವರು ಒಂದು ಯಾರು ಅಕ್ಷರ ಕಲಿಲಾರ್ದವರು, ಜ್ಞಾನ ಇಲ್ಲದವ್ರ ಥರ ಏನು ಭೀ ಒಳ್ತಾ ಇದ್ದಾರೆ, ಅದಕ್ಕೆ ಆ ಕುರ್ಚಿ ಮೇಲೆ ಕೂಡೋಕೆ ಲಾಯಕ್ಕಿಲ್ಲ. ಒಂದೇಳಕ್ಕೆ ಅವ್ರ ಪಕ್ಷದವರು ಜಲ್ದಿ ಸುಧಾರಿಸಿ ಅವ್ರಿಗೆ ತೆಗೆದಾಕ ಮಾಡಿದ್ರೆ ಆ ಪಕ್ಷದ ಮರ್ಯಾದೆ ಇರ್ತದೆ, ಅದ್ರ ಜನರ ಒಂದು ಮರ್ಯಾದೆ ಇರ್ತದೆ. ಇಲ್ಲಾಂದರೆ ಇವ್ರ ಜೊತೆಯಲ್ಲಿ ನಾರಾಯಣ ಸ್ವಾಮಿ ಜೊತೆಯಲ್ಲಿ ಆ BJP ಪಕ್ಷದ ಉನ್ನತ ನಾಯಕರದ್ದು ಇದೇ ಪರಿಸ್ಥಿತಿ ಬರ್ತಕ್ಕಂಥ ದಿನಗಳಲ್ಲಿ ದೂರಿಲ್ಲ. ದಲಿತರು ರೋಡಿಗೆ ಇಳಿದ್ರೆ ಯಾವುದು ಈ ಈ ಈ ನೀಲಿ, ಈ ಶಾಲಿನ ನೀಲಿ ಬಣ್ಣದಲ್ಲಿ ಇವರೆಲ್ಲರೂ ಕೊಚ್ಕೊಂಡು ಹೋಗಬೇಕಾಗ್ತದೆ.
ಇವತ್ತು ಪ್ರತಿಭಟನೆ ಮುಖಾಂತರ ಮಣಿಕಂಠ ರಾಠೋಡ್ ಮತ್ತು ಚಡ್ಡಿ ಹೊತ್ಕೊಂಡು ಹೋಗೋ ಚಲುವನಾರಾಯಣ ಸ್ವಾಮಿಗೆ ನಾವು ಬೀದರ್ ಜಿಲ್ಲೆಯ ದಲಿತ ಸಂಘಟನೆ ಪರವಾಗಿ ಹೇಳ್ತಾ ಇದ್ದೀವಿ, ನೀವು ಇಲ್ಲಿಗೆ ಬಾಯಿ ಮುಚ್ಚಲಿಲ್ಲ ಅಂದ್ರೆ ಮುಂದೆ ಬರೋ ದಿನದಲ್ಲಿ ನಿಮಗೂ ಕೂಡ ನಾವು ಬಾಯಿ ಮುಚ್ಚತಕ್ಕಂಥ ಕೆಲಸ ಮಾಡ್ತೀವಿ. ಅದು ಕೂಡಲೇ ನೀವು ಎಚ್ಚೆತ್ತುಕೊಂಡು BJPಯವರು ಇವರನ್ನು ಇಲ್ಲಿಗೆ ಬಾಯಿ ಮುಚ್ಚಿಸ್ಬೇಕಂತ ಈ ಮೂಲಕ ಬೀದರ್ ದಲಿತ ಸಂಘಟನೆ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ಭೀಮ್.
ಅಲ್ಲ, ಬೆಂಗಳೂರು ನಾಯಕರು ಬಂದು ಇಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಂದು ಬೈದು ಹೋಗೋದು ಎಷ್ಟರ ಮಟ್ಟಿಗೆ ಸರಿ?
ಹೈದರಾಬಾದ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಏನು ನಮ್ಮ ನಾಯಕತ್ವ ಇದೆ, ಅದು ಪ್ರಬಲ ನಾಯಕತ್ವ ಖರ್ಗೆ ಅವ್ರದ್ದು. ಆ ನಾಯಕತ್ವವನ್ನು ಮುಗಿಸ್ಬೇಕಂತಕ್ಕಂಥದ್ದೇ RSS ಹುನ್ನಾರ ಅಷ್ಟೇ. ಅದಕ್ಕೆ ಆ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಬೇರೆಯವ್ರು ಬಂದು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಈ ಭಾಗದಲ್ಲಿ ಮಾಡೋಕ್ಕಾಗಲ್ಲ, ನಾವು ಬಂದು ಮಾಡ್ಬೇಕಂತ ಇದ್ದೀನಿ. ಆ ಚಲುವನಾರಾಯಣ ಸ್ವಾಮಿ ಇದ್ದಾನಲ್ಲ ಅವನು, ಆ ಚಲುವನಾರಾಯಣ ಸ್ವಾಮಿ ಅವನು ಏನು ಮಾತಾಡ್ತಕ್ಕಂಥ ಪ್ರಜ್ಞೆನೇ ಇಲ್ಲ, ಆ ಥರ ಮಾತಾಡ್ತಾನೆ ಅವನು. ಸಂವಿಧಾನಿಕ ಹುದ್ದೆದಾಗ ಕುಂತು ಮಾತಾಡ್ತಕ್ಕಂಥ ಪ್ರಜ್ಞೆ ಇಲ್ಲ ಅವನಿಗೆ. ದಯಮಾಡಿ ಅದಕ್ಕೆ ಅವರನ್ನು ಕೈಬಿಟ್ಟು ಮುಂದೆ ಬರೋದಿಂದಲೇ ಒಳ್ಳೆ ಪಕ್ಷದ ಆಡಳಿತರಿಗೆ ಕೊಡ್ರಿ, ಯಾಕಂದ್ರೆ ಇಂಥವ್ರಿಗೆ ಕೊಟ್ಟು ಪಕ್ಷ ಹಾಳು ಮಾಡ್ಕೊಬೇಡ್ರಿ ಅಂತ ಈ ಮೂಲಕ ನಾವು ಮನವಿ ಮಾಡ್ಕೋತೀವಿ. ಧನ್ಯವಾದ.